ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಗುರುವಾರದ ವಿಶೇಷ ಸರಣಿ ವಿಷ್ಣುವಿನ ದಶಾವತಾರದ ಕಥೆಗಳು. ಇವತ್ತು ವಿಷ್ಣುವಿನ ದಶಾವತಾರಗಳಲ್ಲಿ ಎರಡನೆಯ ಅವತಾರದ ಕಥೆಯನ್ನು ಹೇಳ್ತೀನಿ. ವಿಷ್ಣುವಿನ ಎರಡನೇ ಅವತಾರ ಕೂರ್ಮಾವತಾರ. ದಾಯಾದಿಗಳಾದ ದೇವದಾನವರಿಗೆ ತಮ್ಮ ತಮ್ಮಲ್ಲೇ ಆಗಾಗ ಮತ್ಸರ ಉಂಟಾಗಿ ಇಬ್ಬರ ನಡುವೆ ಯುದ್ಧವು ಸಂಭವಿಸುತ್ತಿತ್ತು. ದೇವವಿರೋಧಿಗಳಾದ ದಾನವರ ಕಿರುಕುಳ ದೇವತೆಗಳಿಗೆ ಹೆಚ್ಚಾಯಿತು. ಒಮ್ಮೆ ನಡೆದ ಭೀಕರ ಯುದ್ಧದಲ್ಲಿ ದೇವತೆಗಳು ಅತಿಯಾದ ಸಾವು ನೋವುಗಳನ್ನು ಅನುಭವಿಸಿ ದಿಕ್ಕು ಕಾಣದೆ ಬ್ರಹ್ಮನ ಬಳಿಗೆ ಹೋಗಿ ತಮ್ಮ ಕಷ್ಟವನ್ನು ಹೇಳಿಕೊಂಡರು. ಆಗ ಚತುರ್ಮುಖ ಬ್ರಹ್ಮ ಸಲಹೆಯನ್ನು ಕೊಟ್ಟರು. ಅವರ ಸಲಹೆಯಂತೆ ಎಲ್ಲ ದೇವತೆಗಳು ಭಗವಂತನಾದ ವಿಷ್ಣುವಿನ ಬಳಿ ಹೋಗಿ ಶರಣಾಗಿ ಪ್ರಾರ್ಥಿಸತೊಡಗಿದರು. ಅವರ ಪ್ರಾರ್ಥನೆಯಂತೆ ಪ್ರಸನ್ನನಾದ ವಿಷ್ಣು ದಾನವರ ರಾಜನಾದ ಬಲಿಚಕ್ರವರ್ತಿಯೊಂದಿಗೆ ಸಂಧಾನ ಮಾಡಿಕೊಂಡು ಸಮುದ್ರ ಮಂಥನ ಮಾಡುವುದು, ಅದರಿಂದ ಅಮೃತ ಲಭಿಸುವುದೆಂದು ಮತ್ತು ಅದನ್ನು ಸೇವಿಸುವುದರಿಂದ ಅಮರರಾಗಬಹುದೆಂದು ದೇವತೆಗಳಿಗೆ ತಿಳಿಸಿದರು. ಅಂತೆಯೇ ದೇವತೆಗಳು ದಾನವರ ರಾಜನಾದ ಬಲಿಚಕ್ರವರ್ತಿಯನ್ನು ಮುಖಂಡನೆಂದು ಒಪ್ಪಿಕೊಂಡು ಮಂದರ ಪರ್ವತವನ್ನು ಕಡೆಗೋಲನ್ನಾಗಿಯೂ ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿಯೂ ಬಳಸಿಕೊಂಡು ಅಮೃತಕ್ಕಾಗಿ ಸಮುದ್ರ ಮಂಥನ ಕಾರ್ಯವನ್ನು ಪ್ರಾರಂಭಿಸಿದರು. ಸಮುದ್ರವನ್ನು ಕಡೆಯುತ್ತಿದ್ದಂತೆ ಮಂದರ ಪರ್ವತವು ಆಳವರಿಯದ ಆ ಸಮುದ್ರದಲ್ಲಿ ಮುಳುಗತೊಡಗಿತು. ನಿರಾಶೆಗೊಂಡ ಎಲ್ಲರನ್ನೂ ಸಂತೈಸಿದ ವಿಷ್ಣು ಆಮೆಯ ರೂಪವನ್ನು ಧರಿಸಿ ಸಮುದ್ರದ ಆಳಕ್ಕೆ ಹೋಗಿ ಮಂದರಾಚಲವನ್ನು ತಮ್ಮ ಬೆನ್ನಿನ ಮೇಲೆ ಎತ್ತಿ ಹಿಡಿದರು. ನಂತರ ಸಮುದ್ರ ಮಂಥನ ಮುಂದುವರೆಯಿತು. ಮೊದಲಿಗೆ ಸಮುದ್ರದಿಂದ ಕಾಲಕೂಟ ವಿಷ ಉಕ್ಕಿತು. ಸರ್ವರ ಒಳಿತಿಗಾಗಿ ಶಿವನು ಆ ವಿಷವನ್ನು ಸೇವಿಸಿ ತನ್ನ ಗಂಟಲಿನಲ್ಲಿಯೇ ಉಳಿಸಿಕೊಂಡು ನೀಲಕಂಠನಾದನು. ಅನಂತರ ಬಂದದ್ದು ಸುರಭಿ ಎಂಬ ಹಸು. ಯಜ್ಞ ಕಾರ್ಯಗಳಿಗೆ ಅಗತ್ಯವಾದ ಸಕಲವನ್ನೂ ನೀಡುವ ಶಕ್ತಿ ಹೊಂದಿದ್ದು ಅದನ್ನು ಮಹರ್ಷಿಗಳಿಗೆ ನೀಡಲಾಯಿತು. ಅನಂತರ ಸಾಗರದಾಳದಿಂದ ಚಂದ್ರನಷ್ಟು ಬೆಳ್ಳಗಿನ ಉಚ್ಚೈಶ್ರವಸ್ ಎಂಬ ಅಶ್ವ ಮತ್ತು ಐರಾವತ ಹಾಗೂ ಅದರ ಜೊತೆಗೆ ಎಂಟು ಆನೆಗಳು ಉದ್ಭವಿಸಿದವು. ಅದನ್ನು ಬಲಿಮಹಾರಾಜನು ಮತ್ತು ಇಂದ್ರನು ಸರದಿಯಲ್ಲಿ ಪಡೆದರು. ಅವುಗಳ ನಂತರ ಲಭ್ಯವಾದ ಕೌಸ್ತುಭ ಎಂಬ ಮಣಿಯು ಮಹಾವಿಷ್ಣುವಿನ ವಕ್ಷಸ್ಥಳವನ್ನು ಅಲಂಕರಿಸಿತು. ಇಷ್ಟು ಹೊತ್ತು ಕಡೆಯುತ್ತಾ ಇದ್ದರೂ ಎಲ್ಲರೂ ಅಪೇಕ್ಷಿಸುತ್ತಿದ್ದ ಅಮೃತ ಬರಲಿಲ್ಲ. ದೇವತೆಗಳು ಮತ್ತು ದಾನವರು ಎರಡೂ ಗುಂಪುಗಳು ಸಮುದ್ರ ಮಂಥನದ ಈ ಕಾರ್ಯದಲ್ಲಿ ತುಂಬಾ ದಣಿದಿದ್ದರು. ಆಗ ವಿಷ್ಣು ಸಹಸ್ರಬಾಹುವಾಗಿ ಸ್ವತಃ ಎರಡೂ ಕಡೆಯಿಂದ ಸಮುದ್ರವನ್ನು ತಾವೇ ಕಡೆಯಲು ಪ್ರಾರಂಭಿಸಿದರು.
ಆಗ ಬಂದದ್ದು ಪಾರಿಜಾತ ಪುಷ್ಪ ಮತ್ತು ನಂತರ ಉದಯಿಸಿದ್ದು ಅಪ್ಸರೆಯರು. ಪಾರಿಜಾತ ಪುಷ್ಪವು ದೇವಲೋಕವನ್ನು ಅಲಂಕರಿಸಿದರೆ ಅದರೊಂದಿಗೆ ಬಂದ ಅಪ್ಸರೆಯರೂ ಕೂಡ ಸ್ವರ್ಗಲೋಕದ ನಿವಾಸಿಗಳಾದರು. ನಂತರ ಉದ್ಭವಿಸಿದ್ದು ರಮಾ ಅಥವಾ ಲಕ್ಷ್ಮಿ. ಅಮೃತಶಿಲೆಯ ಪರ್ವತವನ್ನು ಬೆಳಗುವ ಮಿಂಚನ್ನೂ ಮೀರಿಸುವ ವಿದ್ಯುತ್ತಿನಂತಿರುವ ಅವಳನ್ನು ಶ್ರೀಹರಿ ವಿವಾಹವಾಗುತ್ತಾರೆ. ಇದಾದ ಮೇಲೆ ಬಂದದ್ದು ವಾರುಣಿ ಎಂಬ ಕಮಲಲೋಚನೆ. ಮದ್ಯಪಾನಿಗಳನ್ನು ನಿಯಂತ್ರಿಸುವ ಇವಳು ಬಲಿ ಮಹಾರಾಜನ ನೇತೃತ್ವದಲ್ಲಿ ದಾನವರ ವಶಕ್ಕೆ ಸೇರಿದಳು. ಹೀಗೆಯೇ ಸಮುದ್ರ ಮಂಥನವು ಮುಂದುವರೆಯುತ್ತಿರುವಾಗ ಎಲ್ಲರೂ ಅಪೇಕ್ಷಿಸಿದ್ದ ಆ ಕ್ಷಣ ಬಂದೇ ಬಿಟ್ಟಿತು. ಸಮುದ್ರದ ಮಧ್ಯದಿಂದ ಮಹಾಪುರುಷನು ಮೇಲೆದ್ದನು. ಅವನೇ ಧನ್ವಂತರಿ. ಅವನ ಕೈಯಲ್ಲಿ ಅಮೃತ ಕಲಶವಿತ್ತು. ಅಲ್ಲಿಗೆ ಸಮುದ್ರ ಮಂಥನ ಕಾರ್ಯವು ಪೂರ್ಣಗೊಂಡಿತು. ಹೀಗೆ ದೇವದಾನವರು ಅಮೃತಕ್ಕಾಗಿ ನಡೆಸಿದ ಸಮುದ್ರ ಮಂಥನದಂತಹ ಮಹಾಸಾಹಸದ ಕಾರ್ಯದುದ್ದಕ್ಕೂ ಕೂರ್ಮದ ರೂಪದಲ್ಲಿ, ಅಂದರೆ ಆಮೆಯ ರೂಪದಲ್ಲಿ ಮಂದರ ಪರ್ವತವನ್ನು ತಮ್ಮ ಬೆನ್ನಿನ ಮೇಲೆ ಹೊತ್ತು ಸಹಕರಿಸಿದ ವಿಷ್ಣುವು ಅಂದಿನಿಂದ ಮಹಾಕೂರ್ಮ ಎಂಬ ಹೆಸರನ್ನು ಪಡೆದರು. ಇದು ವಿಷ್ಣುವಿನ ಕೂರ್ಮಾವತಾರದ ಕಥೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆಯನ್ನು ಕೇಳಲು ಕಥಾಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.